ಗೆಳೆಯರೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಹಿರಿಯ ಹೋರಾಟಗಾರರಾದ ಶ್ರೀಯುತ ರಾಘವೇಂದ್ರ ಕುಷ್ಟಗಿಯವರು ಜನಸಂಗ್ರಾಮ ಪರಿಷತ್ತಿನ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದು ಕಪ್ಪತಗುಡ್ಡದ ರಕ್ಷಣೆಯ ಅಗತ್ಯತೆಯ ಕುರಿತು ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಭವಿಷ್ಯ ಹೇಗೆ ಕಪ್ಪತ ಗುಡ್ಡದ ಮೇಲೆ ಅವಲಂಬಿತವಾಗಿದೆ ಎಂದು ವಿವರಗಳನ್ನು ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ಮನುಷ್ಯನ ಬದುಕಿಗೆ ಅತ್ಯಗತ್ಯವಾಗಿರ್ತಕ್ಕಂಥ ಮೂರು ವಸ್ತುಗಳು ಅಂದರೆ ಜಲ್, ಜಂಗಲ್, ಖನಿಜ, ಬೀಜ್. ಕರ್ನಾಟಕದ ನೆಲ, ಜಲ ಮತ್ತು ಖನಿಜ ಇವತ್ತು ದುರುಪಯೋಗಕ್ಕೆ ಒಳಗಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ಕುರಿತು ಗಮನ ಹರಿಸ್ತಿಲ್ಲ ಮಾತ್ರ ಅಲ್ಲ, ಲೂಟಿಕೋರರ ಪರವಾದ ನಿಲುವುಗಳನ್ನು ತಾಳ್ತಾ ಇರೋದನ್ನು ಈ ಸಂದರ್ಭದಲ್ಲಿ ನಾವು ಬಹಳ ನೋವಿನಿಂದ ಹೇಳಬೇಕಾಗಿದೆ. ಈ ನೋವನ್ನು Gramaswarajya Media ನೋಡ್ತಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸ್ವಾಗತ ಕೋರಿ, ಇವತ್ತು ಕಪ್ಪತಗುಡ್ಡ, ಸಂಡೂರು ಅರಣ್ಯ ಮತ್ತು ಪಶ್ಚಿಮ ಘಟ್ಟ ಮೂರು ಅಪಾಯದಲ್ಲಿವೆ. ಈ ಸಂದರ್ಭದಲ್ಲಿ ಮೊದಲನೇ ಎಪಿಸೋಡ್ನಲ್ಲಿ ನಾನು ಕಪ್ಪತಗುಡ್ಡದ ಬಗ್ಗೆ ಮಾತಾಡ್ತೇನೆ. ಉತ್ತರ ಕರ್ನಾಟಕದ ಬೆಳೆ ಬೆಳೆ ಮತ್ತು ಕಲ್ಚರ್, ಉತ್ತರ ಕರ್ನಾಟಕದ ಒಂದು ಸಂಸ್ಕೃತಿ ಏನಿದೆ ಅದು ಬೆಳೆದು ಬರಬೇಕಾದ್ರೆ ಬಹಳ ಮಹತ್ವದ ಪಾತ್ರ ವಹಿಸಿದ್ದು ಕಪ್ಪತಗುಡ್ಡದ ಅರಣ್ಯ. ಸಿದ್ಧರು, ಸಾಧ್ಯರು, ಯೋಗಿಗಳು, ತಪಸ್ವಿಗಳು ತಪಸ್ಸು ಮಾಡಿದಂಥ ಅದು ಪ್ರದೇಶ. ಅದು ಅದರ ಮಹತ್ವ ಎಷ್ಟಿದೆ ಅಂದರೆ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಹಿಮಾಲಯದ ಅರಣ್ಯದಲ್ಲಿ ಸಿಗದೇ ಇರತಕ್ಕಂಥ, ಪಶ್ಚಿಮ ಘಟ್ಟದಲ್ಲಿಯೂ ಸಿಗದೇ ಇರತಕ್ಕಂಥ, ಸಂಡೂರು ಅರಣ್ಯದಲ್ಲಿಯೂ ಸಿಗದೇ ಇರತಕ್ಕಂಥ ಹಲವಾರು ಅಪರೂಪದ ಗಿಡಮೂಲಿಕೆಗಳು, ಔಷಧೀಯ ಸಸ್ಯಗಳು ಇರೋದು ಎಲ್ಲರೋ ಇದ್ದರೆ ಅದು ಕಪ್ಪತಗುಡ್ಡದಲ್ಲಿದೆ. ಆ ಕಪ್ಪತಗುಡ್ಡದ ಜೀವ ಸಂಕುಲ, ಸಸ್ಯ ಸಂಕುಲವ ಅಪಾಯದಲ್ಲಿದೆ. ಯಾಕಂದರೆ ಅದರ ಅಡಿಯೊಳಗೆ ಅಪಾರ ಪ್ರಮಾಣದ ಖನಿಜ ಸಂಪತ್ತಿದೆ. ಮೊಟ್ಟ ಮೊದಲನೇದಾಗಿ ದೊಡ್ಡ ಪ್ರಮಾಣದ ಕಬ್ಬಿಣದ ಅದಿರು ಆ ಕಪ್ಪತಗುಡ್ಡದ ಒಡಲೊಳಗಿದೆ. ಇನ್ನೊಂದು ಬಹಳ ಮಹತ್ವದ ಅಂಶ ಅಂದರೆ ಚಿನ್ನ ಇದೆ ಅದರಲ್ಲಿ. ಕಪ್ಪತಗುಡ್ಡದ ಅಡಿಯಲ್ಲಿ ಇರ್ತಕ್ಕಂಥ ಕಬ್ಬಿಣದ ಅದಿರನ್ನು ಗಣಿಗಾರಿಕೆ ಮಾಡಲಿಕ್ಕೆ ಐದು ಸಾವಿರ ಎಕರೆ ಭೂಮಿಯನ್ನು ಯಡಿಯೂರಪ್ಪ ಸರ್ಕಾರ ಕೊಟ್ಟಿತ್ತು. ಅದನ್ನು ವಿರೋಧ ಮಾಡಿ ನಮ್ಮ ಜನಸಂಗ್ರಾಮ ಪರಿಷತ್ನಿಂದ ಶಿವಮೊಗ್ಗದಿಂದ ಕಪ್ಪತಗುಡ್ಡದವರೆಗೆ ಒಂದು ಜಾಥಾ ಮಾಡಿದ್ವಿ ಆ ಟೈಮ್ನಲ್ಲಿ. ಅಂದರೆ ಪಶ್ಚಿಮ ಘಟ್ಟದಿಂದ ಕಪ್ಪತಗುಡ್ಡದವರೆಗೆ ಜಾಥಾ ಅಂತ ಮಾಡಿ ಪಾಸ್ಕೋ ಕಂಪನಿ ಇಲ್ಲಿಂದ ಹೋಗಬೇಕು, ಅವ್ರಿಗೆ ಕೊಟ್ಟಿರ್ತಕ್ಕಂಥ ಜಮೀನನ್ನು ರದ್ದು ಮಾಡಬೇಕು ಅಂಥೇಳಿ ನಾವೊಂದು ಜಾಥಾ ಮಾಡಿ ಹಳ್ಳಿ ಹಳ್ಳಿ ಹೋಗಿ ಒಂದು ಜಾಗೃತಿ ಮಾಡಿದ್ವಿ. ಅದೇ ಥರ ನಮ್ಮ ಚಂದ್ರಶೇಖರ್ ಬಾಳೆಯವರು ಕೂಡ ಅಲ್ಲಿಯ ರೈತರನ್ನು ಸಂಘಟನೆ ಮಾಡಿ ನಾವು ಅಲ್ಲಿ ಗದಗಿನ ತೋಂಟದಾರ್ಯ ಸಿದ್ಧಲಿಂಗ ಮಹಾಸ್ವಾಮಿ, ಈಗ ಅವರು ದಿವಂಗತರು, ಅವರು ಇಲ್ಲ, ಅವರು ದೊಡ್ಡ ಸಪೋರ್ಟ್ ನಮಗೂ ಇತ್ತು. ಚಂದ್ರಶೇಖರ್ ಬಾಳೆ ಅವರು ಸಾವಿರಾರು ಜನ ರೈತರನ್ನ ಅಣೆನೆರೆಸಿ ಪಾಸ್ಕೋ ಕಂಪ್ನಿ ವಿರುದ್ಧ ಅವಾಗ ಹೋರಾಟ ಮಾಡಿದ್ದರಿಂದ ಆ ಪಾಸ್ಕೋ ಕಂಪ್ನಿಗೆ ಐದು ಸಾವಿರ ಎಕರೆ ಜಮೀನನ್ನು ಕೊಡುವ ಒಂದು ನಿರ್ಣಯವನ್ನು ಲಿಖಿತವಾಗಿ ಯಡಿಯೂರಪ್ಪ ಸರ್ಕಾರ ಬರೆದು ಕೊಟ್ಟು ಆ ಪ್ರೋಗ್ರಾಮನ್ನು ಹಿಂತಕೊಂಡು. ಈಗ ರಾಜ್ಯ ಸರ್ಕಾರ ಪುನಃ ಅದರ ಕಡೆಗೆ ನೋಡ್ತಾ ಇದೆ. ಬೇರೆ ಬೇರೆದವರು ಮತ್ತೆ ಗಣಿಗಾರಿಕೆ ಸಲುವಾಗಿ ಓಡಾಡ್ತಾ ಇದ್ದಾರೆ. ಎರಡನೇದು, ಚಿನ್ನದ ಗಣಿಗಾರಿಕೆ ಸಲುವಾಗಿ ಬಲ್ದೋಟ ಅಂಥೇಳಿ ಒಂದು ಕಂಪನಿ ಇದೆ ಬಳ್ಳಾರಿ ಜಿಲ್ಲೆಯಲ್ಲಿ, ವಿಶೇಷವಾಗಿ ವಿಜಯನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಲ್ದೋಟ ಕಂಪನಿ ಏನಿದೆ, ಅಲ್ಲಿರೋ ಚಿನ್ನ ಗಣಿಗಾರಿಕೆಯ ಬಗ್ಗೆ ತುಂಬ ಪ್ರಯತ್ನ ಮಾಡ್ತಾ ಇದೆ. ನಾವು ಹೋರಾಟ ಮಾಡಬೇಕು, ಕೋರ್ಟಿಗೆ ಹೋಗಬೇಕು, ಅದರ ವಿರುದ್ಧ ಗೆಲ್ಲಿಬೇಕು, ಮತ್ತೆ ನಿಲ್ಲಿಸಬೇಕು, ಮತ್ತು ಹೊಸ ಹೆಸರಲ್ಲೇ ಪ್ರಸ್ತಾಪ ತಗೊಂಡದು ಸರ್ಕಾರದ ಕಡೆಗೆ ಹೋಗ್ತದೆ. ಅಲ್ಲೇ ವನ್ಯಜೀವಿ ಸಂರಕ್ಷಣೆಯ ಒಂದು ಪ್ರದೇಶ ಅಂತಲೂ ಅದನ್ನು ಸಂರಕ್ಷಣೆ ಮಾಡಬೇಕು, ಅರಣ್ಯ ಸಂರಕ್ಷಣೆ ಆಗಬೇಕು ಅಂತೇಳಿ ನಾವೇನು ಪ್ರಯತ್ನ ಮಾಡಿದರೂ ಕೂಡ ಆ ಕಪ್ಪತ್ತು ಗುಡ್ಡದ ನಾಶದ ಸಂಕಲ್ಪದಿಂದ ಆ ಈ ಬಲ್ದೋಟ ಕಂಪನಿ ಹಿಂಸರಿತಾ ಇಲ್ಲ. ಮೇಲೆ ಮೇಲೆ ಅದು ಸರ್ಕಾರದ ಜೊತೆಗೆ ಸಂವಾದ ಮಾಡ್ತದೆ, ಸರ್ಕಾರ ಏನಾದರೂ ಮಾಡಿ ಪುನಃ ಬಲ್ದೋಟ ಕೊಡಬೇಕಂತ ಪ್ರಯತ್ನ ಮಾಡ್ತದೆ. ಕೋರ್ಟಿನ ಮುಖಾಂತರ ಮತ್ತು ಜನ ಚಳವಳಿ ಮುಖಾಂತರ ನಾವು ಅದನ್ನು ವಿರೋಧ ಮಾಡ್ತೀವಿ. ಹಿಂದಕ್ಕೆ ರವಿ ಕೃಷ್ಣಾರೆಡ್ಡಿ, ನಾನು, ಎಸ್ ಆರ್ ಹಿರೇಮಠು ಈ ಕಪ್ಪತ್ತು ಗುಡ್ಡ ಉಳಿಬೇಕು, ಬೆಳಿಬೇಕು ಅಂಥೇಳಿ ಅದರ ರಕ್ಷಣೆಯ ಹಿನ್ನೆಲೆಯಲ್ಲಿ ಸುಮಾರು ಒಂಬತ್ತು ದಿವಸ ಸರದಿ ಉಪವಾಸ ಸತ್ಯಾಗ್ರಹ ಮಾಡಿದ್ವಿ. ಸಾವಿರಾರು ಜನ, ಸರ್ಕಾರಕ್ಕೆ ಇದೆಲ್ಲ ಗೊತ್ತಿದೆ. ಸ್ವಲ್ಪ ಜನ ಅಲಕ್ಷ್ಯ ಮಾಡಿದ ಕೂಡಲೇ ಕಪ್ಪತ್ತು ಗುಡ್ಡದ ಕಡೆಗೆ ಮತ್ತೆ ಕಣ್ಣು ಹಾಸ್ತಾ ಇದ್ದಾರೆ. ಈಗೂ ಕೂಡ ಕಪ್ಪತ್ತು ಗುಡ್ಡ ಅಪಾಯದಲ್ಲಿದೆ. ಅಲ್ಲೇ ಎಲ್ಲೂ ಇರದ ಇರದೇ ಇರ್ತಕ್ಕಂಥ ಅಪರೂಪದ ಗಿಡಮೂಲಿಕೆಗಳಿವೆ. ಇವು ಗಿಡಮೂಲಿಕೆಗಳು ಇನ್ನೊಂದು ಮತ್ತೊಂದು ಪ್ರಶ್ನೆ ಬಿಡಿ. ಎರಡನೇದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಮಳೆ ಆಗಬೇಕಾತಂದರೆ ಕಪ್ಪತ್ತು ಗುಡ್ಡಕ್ಕೆ ನೈಋತ್ಯ ಮಾನ್ಸೂನ್ ಗಾಳಿಗಳು ಏನು ಬರ್ತವೆ ಅವು ಅದಕ್ಕೆ ತಾಕಿ ಅದು ಸುರುಳಿ ಸುತ್ತಿ ತಿರುಗೋದ್ರಿಂದ ಮಾಡಗಳ ಚಲನೆಯಾಗಿ ಇಡೀ ಉತ್ತರ ಕರ್ನಾಟಕಕ್ಕೆ ಮಳೆ ಆಗಬೇಕಾತಂದರೆ ಕಪ್ಪತ್ತು ಗುಡ್ಡ ಭಾಳ ಇಂಪಾರ್ಟೆಂಟು. ಕಪ್ಪತ್ತು ಗುಡ್ಡ ಈಗಾಗಲೇ ಅದರ ತಲೆ ಬೋಳಿಸ್ಬಿಟ್ಟಿದ್ದಾರೆ, ಅಕ್ರಮ ಗಣಿಗಾರಿಕೆ ಮಾಡಿಬಿಟ್ಟಿದ್ದಾರೆ. ರಾಮುಲು ಮಂತ್ರಿ ಇದ್ದಾಗ, ಗದಗಿನ ಉಸ್ತುವಾರಿ ಮಂತ್ರಿ ಇದ್ದಾಗ ಅಪಾರ ಪ್ರಮಾಣದ ಅಕ್ರಮ ಗಣಿಗಾರಿಕೆ ಅಲ್ಲಿ ಆಗಿದೆ. ಈಗಾಗಲೇ ಒಂದು ಟ್ವೆಂಟಿ ಪರ್ಸೆಂಟ್ ನಾಶ ಆಗಿದೆ. ಇನ್ನು ಮುಂದೆ ನಾಶ ಆಗದೇ ಇರಲಿಕ್ಕೆ ನಾವು, ನೀವು, ಕರ್ನಾಟಕದ ಸಮಸ್ತರು ಅದರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದ ಜನ ಕಪ್ಪತ್ತು ಗುಡ್ಡ ಉಳಿದ್ರೆ ಉತ್ತರ ಕರ್ನಾಟಕದ ಕೃಷಿ ಉಳಿತದೆ. ಕಪ್ಪತ ಗುಡ್ಡ ಉಳಿದ್ರೆ ಉತ್ತರ ಕರ್ನಾಟಕಕ್ಕೆ ಮಳೆ ಬೆಳೆ ಆಗ್ತದೆ. ಕಪ್ಪತ ಗುಡ್ಡ ಉಳಿದ್ರೆ ಉತ್ತರ ಕರ್ನಾಟಕಕ್ಕೆ ಕುಡಿಯುವ ನೀರು ಸಿಗ್ತದೆ. ಉತ್ ಕಪ್ಪತ ಗುಡ್ಡ ಉಳಿದ್ರೆ ಮಾತ್ರ ಉತ್ತರ ಕರ್ನಾಟಕದ ಅಪರೂಪದ ನಮ್ಮ ಸಂಸ್ಕೃತಿ ಏನಿದೆ, ಶರಣರು, ದಾಸರು, ಸಂತರು, ಸಿದ್ಧರು, ಸಾಧ್ಯರು ಏನು ಬೆಳೆದು ಬಂದಾರ ನಮ್ಮ ಸಂಸ್ಕೃತಿಯೊಳಗೆ, ಅಂಥವ್ರು ಎಲ್ಲ ಬೆಳೆದು ಬಂದಂಥ ಸಂಸ್ಕೃತಿ ನಮ್ಮದೇನಿದೆ, ಆ ಸಂಸ್ಕೃತಿಗೆ ಮತ್ತು ಈ ಕಪ್ಪತ ಗುಡ್ಡಕ್ಕೆ ನೇರವಾದಂಥ ಸಂಬಂಧ ಇದೆ. ಸಮಾಜ, ಸಂಸ್ಕೃತಿ ಮತ್ತು ಪ್ರಕೃತಿಯ ಮಧ್ಯೆ ಒಂದು ಸರಿಯಾದ ಸಹಯೋಗ, ಹೊಂದಾಣಿಕೆ ಇರ್ತಕ್ಕಂಥ ನೀತಿಗಳು, ಪರಿಸರ ನೀತಿಗಳನ್ನು ಇವತ್ತಿನ ದಿವಸ ರಾಜ್ಯ ಸರ್ಕಾರ ತರಬೇಕು. ಅದಕ್ಕೆ ನಾವು ನೀವು ಕಾಳಜಿ ಮಾಡಬೇಕು, ಹೋರಾಟ ಮಾಡಬೇಕು. ಇದು ಯುವಕರು ಈ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕು ಅಂತ ನಾನು ಕರ್ನಾಟಕದ ಸಮಸ್ತ ಜನರಿಗೆ, ವಿಶೇಷವಾಗಿ ಯುವಕರಿಗೆ ವಿನಂತಿ ಮಾಡ್ಕೋತೀನಿ. Thank you very much.